S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಜಿಲ್ಲೆಯಲ್ಲಿ ಮಹಿಳೆಯರ ಮೇಲೆ ನಡೆಯುವ ದೌರ್ಜನ್ಯ ಕೊಲೆ ಖಂಡಿಸಿ ಸಿಪಿಐಎಂ ಪ್ರತಿಭಟನೆ. ಬಿಜೆಪಿ ಮಾಜಿ ಶಾಸಕ ಬಸವರಾಜ ದಡೆಸೂಗೂರು ನಾಪತ್ತೆ, ಪೊಲೀಸರು ಹುಡುಕಾಟ, ಚಾಲಕ ಬಂಧನ. ಆರೋಪಿಗೆ ಶಿಕ್ಷೆ ವಿಧಿಸಿ ವಿದ್ಯಾರ್ಥಿನಿಯರಿಗೆ ನೈತಿಕ ಸ್ಥೈರ್ಯ ತುಂಬುವಂತೆ ವಿದ್ಯಾರ್ಥಿಗಳಿಂದ ಪ್ರತಿಭಟನೆ. ಬಸ್ ನಿಲ್ದಾಣಕ್ಕಾಗಿ ಉಮಲೂಟಿಯಲ್ಲಿ ಪ್ರಯಾಣಿಕರ ಸಂಕಟ. ಯಶಸ್ವಿಯಾಗಿ ಜರುಗಿದ ಎಲೆಕ್ಟ್ರಿಷಿಯನ್ ಮತ್ತು ಪ್ಲಂಬರ್ ಕಾರ್ಮಿಕರ ಸರ್ವ ಸದಸ್ಯರ ಸಭೆ.
ವಾರ್ತೆಗಳ ವಿವರ. ಭಾರತ ಕಮ್ಯುನಿಸ್ಟ್ ಪಕ್ಷ ಮಾರ್ಕ್ಸ್ವಾದಿ ತಾಲೂಕಾ ಸಮಿತಿ ವತಿಯಿಂದ ಜಿಲ್ಲೆಯಲ್ಲಿ ಮಹಿಳೆಯರ ಮೇಲೆ ನಡೆಯುತ್ತಿರುವ ದೌರ್ಜನ್ಯ, ಕೊಲೆ ಹಾಗೂ ಮೈಕ್ರೋ ಫೈನಾನ್ಸ್ ಕಿರುಕುಳ ವಿರುದ್ಧ ನಗರದ ತಹಸೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿ ಗ್ರೇಡ್ 2 ತಹಸೀಲ್ದಾರ್ ಚಂದ್ರಶೇಖರ್ ಹಟ್ಟಿ ಅವರ ಮೂಲಕ ಗೃಹ ಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಪಕ್ಷದ ಹಿರಿಯ ಮುಖಂಡರಾದ ಶೇಖ ಖಾದ್ರಿ ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದರು. ಜನವರಿ 30ರಂದು ಡಿಗ್ರಿ ಕಾಲೇಜಿನ ವಿದ್ಯಾರ್ಥಿ ಶಿಫಾಳ ಕತ್ತು ಸೀಳಿ ಕೊಲೆ ಮಾಡಿದ ವ್ಯಕ್ತಿ ತಾನೇ ಪೊಲೀಸ್ ಠಾಣೆಗೆ ಹೋಗಿ ಶರಣಾಗಿದ್ದಾನೆ. ಈ ನತದೃಷ್ಟ ವಿದ್ಯಾರ್ಥಿನಿ ಸಾವಿಗೆ ಸಂತಾಪ ಸೂಚಿಸಿ ಕುಟುಂಬಕ್ಕೆ ಆತ್ಮಸ್ಥೈರ್ಯ ತುಂಬಬೇಕಾಗಿತ್ತು. ಆದರೆ ಕೆಲವು ಅನವಶ್ಯಕ ಸಂದೇಶಗಳನ್ನು ಬಿತ್ತುತ್ತಿರುವ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿನಿಯದೇ ತಪ್ಪು ಎಂದು ಸೃಷ್ಟಿ ಮಾಡುತ್ತಿರುವುದು ಖಂಡನೀಯ. ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ವಿಧಿಸಿ ಮುಂದೆ ಈ ರೀತಿ ಘಟನೆ ಮರುಕಳಿಸದಂತೆ ಆಗ್ರಹಿಸಿದರು. ಜನವರಿ 27ರಂದು ದೇವದುರ್ಗ ತಾಲೂಕಿನ ಜಾಲಿಹಾಳ ಗ್ರಾಮದಲ್ಲಿ ಮಹಿಳೆಯನ್ನು ಥಳಿಸಿ ಬಹಿರಂಗವಾಗಿ ಮರಕ್ಕೆ ಕಟ್ಟಿಹಾಕಿ ಅವಮಾನಿಸಿದ ಘಟನೆ ನಡೆದಿದೆ. ಸಿಂಧನೂರಿನ ಗಂಗಾನಗರದಲ್ಲಿ ತನ್ನನ್ನು ಪ್ರೀತಿಸುವಂತೆ ಯುವತಿಯರ ಮೇಲೆ ಮಾನಸಿಕ ಒತ್ತಡ ಹಾಕಿ ಪಾಲಕರಿಗೆ ಬೆದರಿಕೆ ಒಡ್ಡಿದ್ದು ಮಾಧ್ಯಮದಲ್ಲಿ ವರದಿಯಾಗಿದೆ. ಕೂಡಲೇ ಪೊಲೀಸರು ಮಧ್ಯಪ್ರವೇಶಿಸಿ ಸುಮೋಟೋ ಕೇಸ್ ದಾಖಲಿಸಿಕೊಂಡು ಯುವಕನನ್ನು ಬಂಧಿಸಬೇಕೆಂದು ಜನವಾದಿ ಮಹಿಳಾ ಸಂಘಟನೆಯ ಪ್ರಮುಖರಾದ ಶಕುಂತಲಾ ಪಾಟೀಲ್ ಹೇಳಿದರು. ನಂತರ ಸಿಪಿಐಎಂ ತಾಲೂಕಾ ಸಮಿತಿ ಕಾರ್ಯದರ್ಶಿ ಬಸವಂತರಾಯಗೌಡ ಕಲ್ಲೂರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಬಸವಂತರಾಯಗೌಡ ಕಲ್ಲೂರ್, ಶೇಖ ಖಾದ್ರಿ, ಎಚ್ ವಿರೂಪಾಕ್ಷಗೌಡ, ಯಂಕಪ್ಪ ಕೆಂಗಲ್, ನಾಗೇಶ್ ಗೌಡ, ಎಂ ಗೋಪಾಲಕೃಷ್ಣ, ಶಕುಂತಲಾ ಪಾಟೀಲ್, ದೇವಮ್ಮ ಜಾಲಹಳ್ಳಿ, ಬಿ ಲಿಂಗಪ್ಪ, ಮರಿಯಪ್ಪ ಕುಂಬಾರ್, ಗರ್ಬಿಸಾಬ್ ಕೊಡ್ಲಿ, ವಿರೂಪಣ್ಣ ಕೆಂಗಲ್, ನಾಗನಗೌಡ, ನರೇಂದ್ರ ಬಾಬು, ಶರಣಪ್ಪ, ವೆಂಕಟೇಶ್ ಬೊಮ್ಮನಾಳಿ ಸೇರಿದಂತೆ ಅನೇಕರಿದ್ದರು.
ಅನ್ನುವಂತ ಒಂದು ಹುಡುಗಿ ಏನಿದಾಳ, ಆಕಿ ಒಬ್ಬಕ್ಕೆ ನಮ್ಮ ಸಿಂಧನೂರು ಕಾಲೇಜಿಗೆ ಬರೋದಲ್ಲ. ಸಿಂಧನೂರು ಕಾಲೇಜಿಗೆ ಲಿಂಗಸುಗೂರಿಂದ, ಮಸ್ಕಿಯಿಂದ, ಮಾನ್ವಿಯಿಂದ, ಕಾರಟಗಿಯಿಂದ, ಸಿರುಗುಪ್ಪದಿಂದ ಸುಮಾರು ಸಾವಿರಾರು ವಿದ್ಯಾರ್ಥಿನಿಯರು ನಮ್ಮ ಸಿಂಧನೂರು ಕಾಲೇಜಿಗೆ ಓದಕ್ಕೆ ಬರ್ತಾರೆ. ಆದರೆ ಕೊಲೆ ಆಗಿರೋದು ಯಾವುದು? ಶೀಫಾ ಅನ್ನುವಂಥ ಒಂದೇ ಹುಡುಗಿ. ಅಂದರೆ ಸಾವಿರಾರು ವಿದ್ಯಾರ್ಥಿನಿಯರು ಇವತ್ತು ಕಾಲೇಜುಗಳಿಗೆ ಬರ್ತಾರ. ಕಾಲೇಜುಗಳಿಗೆ ಓದಿ ಇವತ್ತು ಎಷ್ಟೋ ಜನ IAS ಆಫೀಸರ್ಗಳಾಗ್ಯಾರ, ಎಷ್ಟೋ ಜನ ಪೊಲೀಸ್ ಆಫೀಸರ್ಗಳಾಗ್ಯಾರ, ಎಷ್ಟೋ ಜನ ತಹಸೀಲ್ ಆಫೀಸ್ ಪಂಚಾಯತಿಯಲ್ಲಿ ಕೆಲಸ ಮಾಡಕತ್ತಾರ. ಆದರೆ ಇವತ್ತು ವಿದ್ಯಾರ್ಥಿನಿಯರು ಓದಿ ಮುಂದೆ ಬರೋದಕ್ಕೆ ಬಹಳಷ್ಟು ಪ್ರಯತ್ನ ಏನಪ್ಪ ಅಂದ್ರೆ ಮಾಡಕತ್ತಾರ. ಆದ್ರೆ ಯಾವುದೋ ಒಂದು ಘಟನೆಯನ್ನ ದೃಷ್ಟಿಯಲ್ಲಿಟ್ಕೊಂಡು ಇವತ್ತು ಹುಡುಗಿಯರಿಗೆ ಶಾಲೆಗೆ ಕಳಿಸಬಾರ್ದು ಅನ್ನುವಂಥ ಅಭಿಪ್ರಾಯ ಇವತ್ತು ಮೂಡಕತ್ತದ. ಆದ್ರೆ ಇಲ್ಲಿ ತಪ್ಪು ನೇರವಾಗಿ ಮತ್ತೆ ಬರೋದು ಎಲ್ಲಿಗೆ ಅಂತ ಹೇಳಿದ್ರೆ, ಆ ಹುಡುಗಿ ಏನಪ್ಪ ಅಂದ್ರೆ ಅವನ ಜೊತೆಗೆ ಸಂಪರ್ಕ ಮಾಡಿದ್ದು, ಅವ್ನು ಕರೆದ ತಕ್ಷಣ ಅವನ ಜೊತೆಗೆ ಹೋಗಿದ್ದು, ಆಕೆ ಏನಪ್ಪ ಅಂದ್ರೆ ಅವನ್ನ ಲವ್ ಮಾಡಿದ್ದೆ, ಇದು ತಪ್ಪದ ಅಂತೇಳಿ ಬರ್ತದ ಹೊರತು ಆಕೆ ಲವ್ ಮಾಡೋದಿಲ್ಲ, ನಂದು ಬೇರೆಯವ್ರ ಜೊತೆಗೆ ಎಂಗೇಜ್ಮೆಂಟ್ ಆಗ್ಯದ ಅಂತೇಳಿ ಹೇಳಿದ್ಮೇಲೆ ಆಕೆನ ಕೊಲೆ ಮಾಡಿದ್ನಲ್ಲ ಹುಡುಗ, ಆ ಹುಡುಗಂದು ತಪ್ಪಂತ ಹೇಳಿ ಯಾರು ಮಾತಾಡೋದಿಲ್ಲ. ಆದ್ರೆ ನೇರವಾಗಿ ಜವಾಬ್ದಾರಿ ಯಾರ ಮೇಲೆ ಬರ್ತದಂದ್ರೆ ಇವತ್ತು ಹುಡುಗಿಯರಿಗೆ ತಪ್ಪದ, ಹುಡುಗಿಯರು ಶಾಲೆಗೆ ಓದಬಾರ್ದು, ಹುಡುಗಿಯರು ಮೊಬೈಲ್ ಯೂಸ್ ಮಾಡಬಾರ್ದು, ಇವತ್ತು ಈ ರೀತಿ ಆಗಿರೋದಕ್ಕೆ ಕಾರಣ ಅನ್ನುವಂಥ ಪ್ರಚಾರ ನಡಕತ್ತದ. ದಯವಿಟ್ಟು ಇದರಲ್ಲಿ ಹುಡುಗಿದು ಎಷ್ಟು ತಪ್ಪದಾನೋ ಅಷ್ಟೇ ಅದಕ್ಕಿಂತ ದೊಡ್ಡ ತಪ್ಪೇನಪ್ಪ ಅಂದ್ರೆ ಹುಡುಗಂದಾಗಿರ್ತದ. ಹಿಂಗಾಗಿ ಇವತ್ತು ಹೆಣ್ಮಕ್ಳ ತಂದೆ ತಾಯಿಗಳಿಗೆ ಇವತ್ತಿನ ವಾತಾವರಣದಲ್ಲಿ ಇವತ್ತು ಶಾಲೆಗೆ ಕಾಲೇಜಿಗೆ ಕಳಿಸಬಾರ್ದು ಅನ್ನುವಂಥ ಅಭಿಪ್ರಾಯ ಏನದ, ಇದು ಸರಿಯಾದಂಥ ಅಭಿಪ್ರಾಯ ಅಲ್ಲ. ಸಾವಿರಾರು ವಿದ್ಯಾರ್ಥಿನಿಯರು ಇವತ್ತು ಸಿಂಧನೂರಿಗೆ ಬಂದು ಪ್ರೈವೇಟ್ ಮತ್ತು ಗೌರ್ಮೆಂಟ್ ಕಾಲೇಜಿನಲ್ಲಿ ಅಭ್ಯಾಸ ಮಾಡಿ ಅವರು ತಮ್ಮ ಜೀವನವನ್ನು ರೂಪಿಸ್ಕೊಂಡಾರ. ಎಲ್ಲೋ ಒಂದು ಅಹಿತಕರವಾಗಿರುವಂತಹ ಘಟನೆ ನಡೆದ್ರೆ ಅದನ್ನ ಮಹಿಳೆಯನ್ನ ಕೇಂದ್ರೀಕರಿಸಬಾರ್ದು ಅನ್ನುವಂಥದ್ದು ನಮ್ಮ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷದ ಒಂದು ತೀರ್ಮಾನ ಆಗಿದ್ದು.
ಆಲ್ರೆಡಿ ಈಗ ಅಲ್ಲಿ 3-4 ಸಂಘಟನೆಯವರಿಂದ ಕೊಟ್ಟು ಹೋಗಿದ್ದಾರೆ ಮನವಿ ಪತ್ರ. ಈ ಸರ್ಕಾರ ಯಾಕೆ ಎಚ್ಚೆತ್ಕೊಳ್ತಾ ಇಲ್ಲಲ್ಲ? ಯಾಕೆ ಕಾನೂನಿನ ಕಟ್ಟುನಿಟ್ಟಿನ ಕ್ರಮ ಯಾಕೆ ಕೈಗೊಳ್ತಾ ಇಲ್ಲ? ಈ ರೀತಿ ಆದ್ರೆ ಮಹಿಳೆಯರನ್ನ ಓಡಾಡ್ಲಿಕ್ಕೆ ಸಾಧ್ಯನಾ? ಮಕ್ಕಳನ್ನ ಶಾಲೆಗೆ ಕಳಿಸ್ಲಿಕ್ಕೆ ಸಾಧ್ಯನಾ? ನಾವು ಎಲ್ಲಿಂದನೋ ಲಿಂಗಸೂರ್ಲಿಂದ ಬಂದು ಇಲ್ಲಿ MSc ಓದ್ತಿರೋರಿಗೆ ಈ ತರ ಮಾಡ್ತಿದಾರೆ ಅಂದ್ರೆ ಇವರು ಅಂದ್ರೆ ಏನು ಗಂಡಸರಿಗೆ ಏನು ಕೇಳೋರೇ ಇಲ್ಲ ಅಂತ ಅರ್ಥ ಆಗಿದೆಯಾ? ಈ ಕೊಲೆಗಡುಕರು ಹಿಂಗೆ ಬಿಟ್ಕೊಂತ ಹೋದ್ರೆ ನಾವ್ ಎಷ್ಟು ದಿನ ಅಂತ ಬದುಕಕ್ ಸಾಧ್ಯನಾ? ಯಾಕೆ ಸರ್ಕಾರ ಇದನ್ನ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬಾರದು? ಅವರಿಗೆ ಕಠಿಣ ಶಿಕ್ಷೆಯನ್ನ ಕೊಟ್ಟರೆ ಯಾಕೆ ಮಾಡ್ತಾರೆ? ಇವು ಆಗಿದ ತಕ್ಷಣ 3 ತಿಂಗಳೊಳಗಾಗಿ ಇವು ಕಠಿಣ ಶಿಕ್ಷೆಯನ್ನ ಕ್ರಮ ಕೈಗೊಳ್ಬೇಕು. ಆದ್ರೆ ಸರ್ಕಾರಗಳು ಮಾತ್ರ ಆ ತರ ಮಾಡ್ತಾ ಇಲ್ಲ. ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವವರೇ ಕೈ ಚೆಲ್ಲಿ ಕೂತ್ರೆ ನಾವೆಲ್ಲಿ ಹೋಗ್ಬೇಕು ಹೇಳ್ರಿ? ಗಾಂಧೀಜಿ ಹೇಳಿದ ರಾತ್ರಿ 12 ಗಂಟೆಗೆ ಹೆಣ್ಮಕ್ಳು ಅಡ್ಡಾಡ್ಬೇಕು. ಆದ್ರೆ ನಾವು 12 ಗಂಟೆ ಮಧ್ಯಾಹ್ನ 12 ಗಂಟೆಗೆ ಅಡ್ಡಾಡಕ್ ಆಗ್ತಾ ಇಲ್ಲ. 10 ಗಂಟೆ ಸುಮಾರಿಗೆ ಕೊಲೆ ಆಗಿದೆ ಅಂದ್ರೆ ಅರ್ಥ ಏನಿದು? ಅಂದ್ರೆ ಕಾಲೇಜ್ನವ್ರು ಏನ್ ಮಾಡ್ತಾ ಇದ್ದಾರೆ? ಕಾಲೇಜಿನ ಆಡಳಿತ ಮಂಡಳಿ ಏನ್ ಮಾಡ್ತಾ ಇದೆ? ಕಾಲೇಜು ಬಿಟ್ಟಾಗ ಮತ್ತು ಓಪನ್ ಆದಾಗ ಅಲ್ಲಿ ಗಸ್ತಿಗೆ ಪೊಲೀಸರನ್ನ ಹಾಕ್ಬೇಕು. ಯಾಕಂದ್ರೆ ಇಲ್ಲಿ ವಿದ್ಯಾರ್ಥಿಗಳು ಸರಿಯಾದ ರೀತಿಯಲ್ಲಿ ಹೋಗ್ತಾ ಇದಾರೆ ಇಲ್ವಾ, ಅಥವಾ ಹೊರಗಡೆ ಹೋಗ್ತಿದ್ದಾರೆ ಅಂದ್ರೆ ಅಲ್ಲಿ ಏನೋ ನಡೀತಾ ಇದೆ ಅನ್ನೋದನ್ನು ಅವ್ರ ಗಮನಕ್ಕೆ ಬರ್ಬೇಕು. ಪೊಲೀಸ್ ಠಾಣೆ ಇರೋದು ಕೇವಲ ನಗರದಲ್ಲಿ ನೋಡೋದು ಮಾತ್ರ ಅಲ್ಲ, ನಗರದ ಹೊರಗಡೆ ಏನ್ ನಡೀತಾ ಇದೆ ಅನ್ನೋದನ್ನು ನೋಡ್ಬೇಕಾಗುತ್ತೆ. ಇವತ್ತು ಬಸ್ ಸ್ಟ್ಯಾಂಡ್ ಅಲ್ಲಿ ನೋಡಿದಾಗ ವಿದ್ಯಾರ್ಥಿಗಳ ಜೊತೆ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಆ ಟೈಮ್ ತಕ್ಕಂತೆ ಅವ್ರು ಪಾಸ್ ಆಗ್ತಾ ಇರ್ಬೇಕು. ಅದು ಬಿಟ್ಟು ರಾತ್ರಿ ಆದ್ರೂ ಅಲ್ಲೇ ಕುಂತಿರ್ತಾರೆ. ಅರ್ಥ ಇದೆ ಏನಂದ್ರೆ ನೀವು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತಾನೆ ಅರ್ಥ ಆಗುತ್ತೆ. ಇದು ನೋಡಿದ್ರೆ ಪ್ರತಿ ಕಾಲೇಜಿನಲ್ಲಿ CC ಕ್ಯಾಮ್ರಾಗಳು ಇರಬೇಕು. ಅಲ್ಲಿ ಒಂದು ಸಮಿತಿಯನ್ನ ರಚನೆ ಮಾಡಿ ಯಾರೇ ಏನಾದ್ರೂ ತೊಂದರೆ ಆಗ್ತದೆ ಅಂದ್ರೆ ಅದನ್ನು ತಿಳಿಸುವಂತ ವ್ಯವಸ್ಥೆನೂ ಆಗ್ಬೇಕು. ಆದ್ರೆ ನಮ್ಮಲ್ಲಿ ಆ ತರ ಆಗ್ತಾ ಇಲ್ಲ. CC ಕ್ಯಾಮ್ರಾಗಳು ಇದಾವ ಅಂದ್ರೆ ಅವಕ್ಕೆ ಅಂತ ಏನಾದ್ರೂ ಇವು ನಡೆದ ಘಟನೆಗಳು ನಡೆದಾಗ ಅವು ಮುಚ್ಚೋಗ್ಬಿಟ್ಟಿರ್ತಾವ. ನೋಡಿದ್ರೆ ಇಲ್ಲ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಅಂದ್ರೆ ನಾವು ಬೇಜವಾಬ್ದಾರಿತನದಿಂದ ಒಂದು ಸಂಸ್ಥೆಗಳನ್ನ ನಡೆಸ್ತೀವಿ ಅಂದ್ರೆ ಇಂಥ ಸಂಸ್ಥೆಗಳು ಯಾಕೆ ಬೇಕ್ರಿ? ನೋಡಿದ್ರೆ ಯಾವುದೇ ನೀವು ಕಾಲೇಜ್ಗಳಿಗೆ ಹೋಗ್ರಿ, ಅವ್ರು ಕರೆಕ್ಟ್ ಟೈಮಿಗೆ CC ಕ್ಯಾಮ್ರಾಗಳನ್ನ ಆನ್ ಮಾಡಿರ್ತಾರೆ. ಮತ್ತೆ ಇಂಥದ್ದೇನೊಂದು ಘಟನೆ ಆದಾಗ ಇಲ್ಲ ರೀ ನಮ್ಮಲ್ಲಿ CC camera ಕೆಟ್ಟೋಗ್ಬಿಟ್ಟಿದೆ. ಇವು ಆಗಬಾರ್ದು. ಇವು ನೀವು ಒಂದು ಶಿಕ್ಷಣ ಸಂಸ್ಥೆ ಅಂದಮೇಲೆ ಶಿಸ್ತುಬದ್ಧವಾಗಿರ್ಬೇಕು. ಅಲ್ಲಿ ಏನೇನು ಕಠಿಣ ಕ್ರಮ ಕೈಗೊಳ್ಬೇಕು ಅದೆಲ್ಲ ಕೈಗೊಳ್ಬೇಕು. ಇಷ್ಟು ಟೈಮ್ ಬರಬೇಕು, ಇಷ್ಟು ಟೈಮ್ ಹೋಗ್ಬೇಕು ಅನ್ನೋದನ್ನ ಇರಬೇಕು. ಇವತ್ತು ಆ ಲೇಔಟ್ಗೆ ಹೋಗಿದ್ದಾರೆ ವಿದ್ಯಾರ್ಥಿನಿ ಅಂತಂದ್ರೆ ಅವ್ರಿಗೆ ಎಷ್ಟು ಮಟ್ಟಿಗೆ ಆಕೆ ಟಾರ್ಚರ್ ಮಾಡಿ ಅಲ್ಲಿ ಕರ್ಕೊಂಡೋಗಿರ್ಬೇಕು. ಸುಮ್ಮನೆ ಯಾವ ಹೆಣ್ಮಕ್ಳು ಹೋಗೋದಿಲ್ಲ. ಆದ್ರೆ ಅದು ಏನೋ ನೀವು ಅನ್ಕೊಂಡಂಗೆ ಪ್ರೀತಿ ಪ್ರೇಮ ಇದ್ರು ಅದು ಹೋಗಿದ ತಕ್ಷಣ ಹುಡುಗಿ ಒಪ್ಪಿಲ್ಲ ಅಂದ್ರೆ ಕೊಲೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಇದು? ಅದು ನಮಗೆ ಜೀವನ ಅನ್ನೋದು ನಮ್ಗೆ ಇಲ್ವಾ? ನಮ್ಮ ಜೀವನಕ್ಕೆ ಬೆಲೆನೇ ಇಲ್ವಾ ನಿಮಗೆ? ಆ ಹೆಣ್ಮಕ್ಳಂದ್ರೆ ಅಷ್ಟು ತುಚ್ಛವಾಗಿ ಕಾಣ್ತಾ ಇದ್ದೀರಾ ನೀವು. ಇದನ್ನ ನಿಜವಾಗ್ಲೂ ಹೇಳ್ಬೇಕಂದ್ರೆ ಆ ಹುಡುಗನಿಗೆ ಆ ಸಿಫಾಳನ್ನ ಕೊಲೆ ಮಾಡಿದಂತ ಇಮಿಡಿಯೇಟ್ ಆಗಿ ಶಿಕ್ಷೆ ಆಗ್ಬೇಕು. ಇದರಲ್ಲಿ ಯಾವ ಜಾತಿ ಧರ್ಮ ಮತ್ತೆ ಯಾವುದು ಬೇಡ ನಮಗೆ. ನೋಡಿದ್ರೆ ಹೆಣ್ಣನ್ನ ಉಳಿಸ್ಬೇಕು ಅಂತಾನೆ ನಾವು ನಮ್ಮ CPM ಪಕ್ಷದಿಂದ ಕೇಳ್ಕೊಳ್ತಾ ಇದೀವಿ, ಜನವಾದಿಯಿಂದ ಕೇಳ್ಕೊಳ್ತಾ.
ದಡೇಸ್ಕೂರ್ ಗ್ರಾಮದ ದೇವದಾಸಿ ಮಹಿಳೆಯರ ಭೂಮಿ ಕಬಳಿಕೆ ಪ್ರಕರಣ ಸಂಬಂಧ ಪೊಲೀಸರು ಕನಕಗಿರಿ ಕ್ಷೇತ್ರದ ಬಿಜೆಪಿಯ ಮಾಜಿ ಶಾಸಕ ಬಸವರಾಜ್ ದಡೇಸ್ಕೂರನ್ನು ಬಂಧಿಸಲು ಹುಡುಕಾಟ ನಡೆಸಿದ್ದು, ಪೊಲೀಸರ ಕೈಗೆ ಸಿಗದೆ ಬಸವರಾಜ್ ಅವರು ನಾಪತ್ತೆಯಾಗಿದ್ದಾರೆ.
ಧಡೆಸೂಗೂರು ಗ್ರಾಮದ ದೇವದಾಸಿ ಮಹಿಳೆಯರಿಗೆ ಸರ್ಕಾರ ನೀಡಿದ ಜಮೀನನ್ನು ಬಸವರಾಜ ದಡೆಸೂಗೂರು ದೌರ್ಜನ್ಯದಿಂದ ಕಬ್ಜಾ ಮಾಡಿಕೊಂಡಿದ್ದು, ನಮ್ಮ ಜಮೀನು ನಮಗೆ ಬಿಟ್ಟುಕೊಡುವಂತೆ ಕೇಳಿದ ಕಾರಣಕ್ಕೆ ದೇವದಾಸಿ ಮಹಿಳೆ ಹಾಗೂ ಮಕ್ಕಳ ಮೇಲೆ ಹಲ್ಲೆ ಆಗಿದ್ದು, ಹಲ್ಲೆಗೊಳಗಾದ ಆಲಮ್ಮ ಬಸವರಾಜ ದಡೆಸೂಗೂರು ಸೇರಿದಂತೆ ಇನ್ನಿತರರ ಮೇಲೆ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿದ್ದರು. ಹಾಗೂ ಅಕ್ರಮ ಮರಂ ಕ್ವಾರಿ ನಡೆಸಿದ ಬಗ್ಗೆ ಭೂಗಣಿ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು ತನಿಖೆ ನಡೆಸಿ ಅಕ್ರಮ ಸಾಬೀತಾದ ಕಾರಣ ಬಸವರಾಜ್ ಮೇಲೆ ಪ್ರಕರಣ ದಾಖಲು ಮಾಡಿದ್ದರು. ದೇವದಾಸಿ ಮಹಿಳೆಯರ ಜಮೀನು ಕಬಳಿಕೆ ಹಾಗೂ ಅವರ ಮೇಲೆ ಹಲ್ಲೆ ನಡೆಸಿ ಜೀವ ಬೆದರಿಕೆ ಹಾಕಿದ್ದು, ನಮಗೆ ರಕ್ಷಣೆ ಕೊಡುವಂತೆ ದೇವದಾಸಿ ಮಹಿಳೆ ಆಲಮಮ್ಮ ಗ್ರಾಮೀಣ ಪೊಲೀಸ್ ಠಾಣೆಗೆ ದೂರು ನೀಡಿದ ಬಳಿಕ ಪೊಲೀಸರು ಪ್ರಕರಣ ದಾಖಲು ಮಾಡಿಕೊಂಡು ಮಾಜಿ ಶಾಸಕ ಬಿಜೆಪಿ ಬಸವರಾಜ್ ದಡೆಸೂಗೂರ್ ಹಾಗೂ ಆತನ ಮಕ್ಕಳನ್ನು ಬಂಧಿಸಲು ಹೋದಾಗ ಬಸವರಾಜ್ ಕಾರಿನ ಚಾಲಕ ಶಾಮೀದನನ್ನು ಬಂಧಿಸಿ ಕಾರಿನ ಸಮೇತ ಆತನನ್ನು ಠಾಣೆಗೆ ತಂದಿದ್ದಾರೆ. ಆದರೆ ಬಸವರಾಜ್ ದಡೆಸೂಗೂರ್ ಹಾಗೂ ಆತನ ಮಕ್ಕಳು ತಮ್ಮ ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ತಪ್ಪಿಸಿಕೊಂಡು ಓಡಿ ಹೋಗಿದ್ದಾರೆ ಎನ್ನುವ ಮಾಹಿತಿ ಇದೆ. ಮಾಜಿ ಶಾಸಕ ಒಬ್ಬ ದಲಿತ ಸಮುದಾಯಕ್ಕೆ ಸೇರಿದವರಾಗಿ ದಲಿತ ದೇವದಾಸಿ ಮಹಿಳೆಯರ ಜಮೀನು ಕಬಳಿಕೆ ಮಾಡಿದ್ದು ಎಷ್ಟು ಸರಿ? ರಕ್ಷಣೆ ಕೊಡುವವರೇ ಭಕ್ಷಕರಾದರೆ ಗತಿ ಏನು ಎನ್ನುವುದು ಸಾರ್ವಜನಿಕರ ಅಭಿಪ್ರಾಯ.
ಸರ್ಕಾರಿ ಮಹಾವಿದ್ಯಾಲಯದ ವಿದ್ಯಾರ್ಥಿ ಸಂಘಟನೆ ವತಿಯಿಂದ ಶಿಫಾಳ ಹತ್ಯೆ ಖಂಡಿಸಿ ಆರೋಪಿಗೆ ಕಠಿಣ ಶಿಕ್ಷೆ ವಿಧಿಸುವಂತೆ ತಹಸೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ ಅವರಿಗೆ ಮನವಿ ಸಲ್ಲಿಸಲಾಯಿತು.
ದುಷ್ಕರ್ಮಿಗಳು ಮಾಡಿದ ಕೃತ್ಯದಿಂದಾಗಿ ವಿದ್ಯಾರ್ಥಿನಿ ಶಿಫಾಳು ದುರ್ಮರಣ ಕಂಡಿದ್ದು, ಇದರಿಂದಾಗಿ ಇತರೆ ಪಾಲಕರು, ಕಾಲೇಜಿನ ವಿದ್ಯಾರ್ಥಿನಿಯರು ಆತಂಕಕ್ಕೆ ಒಳಗಾಗಿದ್ದು, ಈ ಹಿನ್ನೆಲೆ ತ್ವರಿತಗತಿಯಲ್ಲಿ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಿ ಮುಂದೆ ಈ ರೀತಿ ಕೃತ್ಯ ನಡೆಯದಂತೆ ವಿದ್ಯಾರ್ಥಿನಿಯರಿಗೆ ನೈತಿಕ ಸ್ಥೈರ್ಯ ತುಂಬುವ ನಿಟ್ಟಿನಲ್ಲಿ ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಲಾಯಿತು. ಈ ವೇಳೆ ವಿದ್ಯಾರ್ಥಿ ಘಟಕದ ಅಧ್ಯಕ್ಷ ಉಮೇಶ್, ಉಪಾಧ್ಯಕ್ಷ ಜಿ ವಜ್ರದಿನ್ನಿ, ಸಹ ಕಾರ್ಯದರ್ಶಿ ಸಮೀರ್, ಶರಣಬಸವ, ಸೋಹೆಲ್, ಬಸವರಾಜ್, ದೌಲ್ಸಾಬ್, ಅನಿಲ್, ಶಿವಗಂಗಾ, ಗಂಗಮ್ಮ, ದುರ್ಗಮ್ಮ ಸೇರಿದಂತೆ ಅನೇಕರಿದ್ದರು.
ಬಸ್ ನಿಲ್ದಾಣ ಇಲ್ಲದೆ ಇರುವುದರಿಂದ ಪ್ರಯಾಣಿಕರು ಪ್ರತಿದಿನ ಪರದಾಟ ನಡೆಸುತ್ತಿದ್ದಾರೆ. ಬಸ್ ನಿಲ್ದಾಣ ನಿರ್ಮಾಣ ಮಾಡುವಂತೆ ಶಾಸಕರು ಸಂಬಂಧಿಸಿದ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡರೂ ಸಹ ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದಂತಾಗಿತ್ತೆ ಎನ್ನುತ್ತಾರೆ ಉಮ್ಲುಟಿ ಗ್ರಾಮದ ನಿವಾಸಿಗಳು.
ಮಸ್ಕಿ ಕ್ಷೇತ್ರದ ದೊಡ್ಡ ಗ್ರಾಮವಾದ ಉಮ್ಲುಟಿ ಗ್ರಾಮದಲ್ಲಿ ಈ ಮುಂಚೆ ಪ್ರಯಾಣಿಕರ ಅನುಕೂಲಕ್ಕಾಗಿ ಬಸ್ ನಿಲ್ದಾಣ ನಿರ್ಮಾಣ ಮಾಡಲಾಗಿತ್ತು. ಆದರೆ ರಸ್ತೆ ನಿರ್ಮಾಣ ಕಾಮಗಾರಿ ಮಾಡುವಾಗ ರಾಜ್ಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ನಿಲ್ದಾಣ ಕಟ್ಟಡ ತೆರವು ಮಾಡಿದರು. ರಸ್ತೆ ಕಾಮಗಾರಿ ಸಂಪೂರ್ಣವಾಗಿ 10 ವರ್ಷಗಳಾದರೂ ಸಹ ಅಧಿಕಾರಿಗಳು ಮರು ಬಸ್ ನಿಲ್ದಾಣ ನಿರ್ಮಾಣ ಮಾಡದೆ ನಿರ್ಲಕ್ಷ್ಯ ಮಾಡಿದ ಕಾರಣ ಇಂದು ಪ್ರಯಾಣಿಕರು ಬಿಸಿಲು ಮಳೆಯಲ್ಲಿ ಗ್ರಾಮದ ಹೊರವಲಯದಲ್ಲಿ ನಿಂತು ತೊಂದರೆ ಅನುಭವಿಸುವಂತಾಗಿದೆ. ಬಸ್ ನಿಲ್ದಾಣ ಮರು ನಿರ್ಮಾಣ ಮಾಡಿ ಪ್ರಯಾಣಿಕರಿಗೆ ಅನುಕೂಲ ಮಾಡಿಕೊಡುವಂತೆ ಗ್ರಾಮಸ್ಥರು ರಾಜ್ಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳನ್ನು ಕೇಳಿದರೆ ಅವರು ಕೆಎಸ್ಆರ್ಟಿಸಿ ಅಧಿಕಾರಿಗಳನ್ನು ಕೇಳಿ ಎನ್ನುತ್ತಾರೆ. ಅವರನ್ನು ಕೇಳಿದರೆ ಪಿಡಬ್ಲ್ಯೂಡಿ ಅಧಿಕಾರಿಗಳನ್ನು ಕೇಳಿ ಎನ್ನುವ ಮೂಲಕ ಒಬ್ಬರ ಮೇಲೆ ಮತ್ತೊಬ್ಬರು ಹಾಕಿ ತಮಗೆ ಸಂಬಂಧವೇ ಇಲ್ಲ ಎನ್ನುವ ಬೇಜವಾಬ್ದಾರಿಯ ಉತ್ತರ ಕೊಡುತ್ತಿದ್ದಾರೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಗ್ರಾಮದಿಂದ ಬೇರೆ ಊರಿಗೆ ಹೋಗುವ ಹಾಗೂ ಶಾಲಾ ಕಾಲೇಜಿಗೆ ಹೋಗುವ ಮಹಿಳೆಯರು, ಮಕ್ಕಳು, ವಿದ್ಯಾರ್ಥಿಗಳು, ವೃದ್ಧರು ಬಿಸಿಲು ಮಳೆಯಲ್ಲಿ ಬಸ್ ನಿಲ್ದಾಣ ಇಲ್ಲದೆ ಇರುವುದರಿಂದ ಹೋಟೆಲ್ ಅಂಗಡಿಗಳ ಮುಂದೆ ನಿಂತರೆ ಹೋಟೆಲ್ ಅಂಗಡಿ ಮಾಲೀಕರು ಬೈಯುತ್ತಿರುವುದರಿಂದ ರಸ್ತೆಯಲ್ಲಿ ನಿಂತು ತೊಂದರೆ ಅನುಭವಿಸುತ್ತಿದ್ದಾರೆ. ಈ ಕುರಿತು ಮಸ್ಕಿ ಕ್ಷೇತ್ರದ ಶಾಸಕರಾದ ಬಸನಗೌಡ ತುರ್ವಿಹಾಳ್ ಮಹಿಳೆಯರ, ವೃದ್ಧರ, ಶಾಲಾ ಮಕ್ಕಳ ಅನುಕೂಲಕ್ಕಾಗಿ ಕೂಡಲೇ ಬಸ್ ನಿಲ್ದಾಣ ನಿರ್ಮಾಣ ಮಾಡಬೇಕು ಎಂದು ಗ್ರಾಮದ ಬಿಜೆಪಿ ಮುಖಂಡರಾದ ಮೌಲಸಾಬ್ ಹವಾಲ್ದಾರ್ ಒತ್ತಾಯ ಮಾಡಿಕೊಂಡಿದ್ದಾರೆ.
ನಗರದಲ್ಲಿ ಎಲೆಕ್ಟ್ರಿಷಿಯನ್ ಮತ್ತು ಪ್ಲಂಬರ್ ಕಾರ್ಮಿಕರ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕ ಸಂಘದ ಸರ್ವ ಸದಸ್ಯರ ಸಭೆ ನಡೆಯಿತು. ಕಾರ್ಯಕ್ರಮದಲ್ಲಿ ಸಿಐಟಿಯು ಮುಖಂಡ ಶೇಖ ಖಾದ್ರಿ ಅತಿಥಿಗಳಾಗಿ ಭಾಗವಹಿಸಿ ಮಾರ್ಗದರ್ಶನ ಮಾಡಿದರು.
ಕಟ್ಟಡ ಕಾರ್ಮಿಕ ಸಂಘಟನೆಯ ಸರ್ವ ಸದಸ್ಯರ ಸಭೆಯಲ್ಲಿ ಮಾತನಾಡಿದ ಶೇಖ ಖಾದ್ರಿಯವರು, ಎಲೆಕ್ಟ್ರಿಷಿಯನ್ ಮತ್ತು ಪ್ಲಂಬರ್ ಕಾರ್ಮಿಕರು ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯ ಭಾಗವಾಗಿದ್ದು, ಇದರ ಸದುಪಯೋಗ ಪಡೆಯುವ ಜೊತೆಗೆ ಕಲ್ಯಾಣ ಮಂಡಳಿಯ ಹಣ ದುರುಪಯೋಗ ಆಗದಂತೆ ತಡೆಯುವ ಕೆಲಸ ಕಾರ್ಮಿಕರಿಂದ ಆಗಬೇಕಾಗಿದೆ. ಕಲ್ಯಾಣ ಮಂಡಳಿಯ ಹಣ ಕಿಟ್ ಮತ್ತು ಟೋಲ್ಗಳಲ್ಲಿ ಹೆಸರಲ್ಲಿ ದುರುಪಯೋಗ ಆಗುತ್ತಿದ್ದು, ಇದರ ವಿರುದ್ಧ ಕಾರ್ಮಿಕರು ಒಗ್ಗಟ್ಟಾಗಿ ಹೋರಾಟಕ್ಕೆ ಮುಂದಾಗಬೇಕು ಮತ್ತು ಮಂಡಳಿಯಿಂದ ಕಾರ್ಮಿಕರ ಆರೋಗ್ಯ, ಮಕ್ಕಳ ಶಿಕ್ಷಣ, ಮದುವೆಗೆ ಸಹಾಯಧನ ಹಾಗೂ ಪಿಂಚಣಿಗೆ ಹೆಚ್ಚು ಹಣ ನೀಡುವಂತೆ ಸರ್ಕಾರದ ಮೇಲೆ ಒತ್ತಡ ತರಲು ಸಂಘಟನೆ ಮುಂದಾಗುವಂತೆ ಕರೆ ನೀಡಿದರು. ಕೇಂದ್ರ ಸರ್ಕಾರ ಮಂಡಿಸಿದ ಬಜೆಟ್ನಲ್ಲಿ ಕಟ್ಟಡ ಕಾರ್ಮಿಕರಿಗೆ ಯಾವುದೇ ಹಣಕಾಸು ನೆರವು ಘೋಷಣೆ ಮಾಡದೇ ಇರುವುದನ್ನು ವಿರೋಧಿಸುತ್ತಾ ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧಿ ಧೋರಣೆ ಖಂಡಿಸಲು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ ಅಬ್ದುಲ್ ವಹೀದ್, ಕಾರ್ಯದರ್ಶಿ ಶರೀಫ್ ಪನ್ನೂರ್, ನಜೀರ್, ಮಲ್ಲಿಕಾರ್ಜುನ್, ಹಿಮಾಮ್ ಹುಸೇನ್, ಅಹಮದ್ ಪಾಷಾ, ಶ್ರೀನಿವಾಸುಲು ಅಡ್ಡರೋಡ್, ಪುರಂಜ, ಸಿದ್ದರಾಮಸ್ವಾಮಿ, ಶಿವಶಂಕರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಕುಡಿದ ಅಮಲಿನಲ್ಲಿ ಪೋಲಿ ಯುವಕ ಯುವತಿ ಮನೆಗೆ ಹೋಗಿ ಗಲಾಟೆ ಮಾಡಿದ ಘಟನೆ ನಗರದಲ್ಲಿ ನಿನ್ನೆ ತಡರಾತ್ರಿ ನಡೆದಿದ್ದು, ಹಲ್ಲೆಗೊಳಗಾದ ಯುವತಿಯ ತಂದೆ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ.
ನಗರದ ವೆಂಕಟೇಶ್ವರ ನಗರದ ಯುವತಿಯನ್ನು ಗಂಗಾನಗರದ ವಸಂತ ತಂದೆ ಶಿವರಾಜ್ ಬಾಗಲವಾಡ ಎನ್ನುವ ಯುವಕ ತನ್ನನ್ನು ಪ್ರೀತಿಸುವಂತೆ ಸುಮಾರು ವರ್ಷಗಳಿಂದ ಯುವತಿಗೆ ಚುಡಾಯಿಸುವ ಮೂಲಕ ಕಿರುಕುಳ ನೀಡುತ್ತಿದ್ದ ಎನ್ನುವ ಆರೋಪವೂ ಇದೆ. ಕಿರುಕುಳಕ್ಕೆ ಬೇಸತ್ತು ಮಗಳನ್ನು ಬೇರೆ ಊರಿಗೆ ಕಳಿಸಲಾಗಿತ್ತು ಎಂದು ಯುವತಿ ತಂದೆ ಸತೀಶ್ ಹೇಳಿದ್ದರು. ಬೇರೆ ಊರಿಗೆ ಹೋಗಿದ್ದ ನಮ್ಮ ಮಗಳು ನಿನ್ನೆ ನಮ್ಮ ಮನೆಗೆ ಬಂದ ಸುದ್ದಿ ತಿಳಿದು ಯುವಕ ವಸಂತ ನಿನ್ನೆ ರಾತ್ರಿ 12 ಗಂಟೆ ಸುಮಾರಿಗೆ ಕುಡಿದ ಅಮಲಿನಲ್ಲಿ ಕೈಯಲ್ಲಿ ಚಾಕು ಹಿಡಿದುಕೊಂಡು ನಮ್ಮ ಮನೆಗೆ ಬಂದಿದ್ದಾನೆ. ಯಾಕೆ ನಮ್ಮ ಮನೆಗೆ ಬಂದಿದ್ದೀಯಾ ಎಂದು ಕೇಳಿದಾಗ ನಿನ್ನ ಹಾಗೂ ನಿನ್ನ ಮಗಳನ್ನು ಕೊಲೆ ಮಾಡುವುದಾಗಿ ಗಲಾಟೆ ಮಾಡಿ ನನ್ನ ಮೇಲೆ ಹಲ್ಲೆ ಮಾಡಿದ್ದಾನೆ. ಈ ಕುರಿತು ಪೊಲೀಸರಿಗೆ ಮಾಹಿತಿ ನೀಡಿದ ಮೇಲೆ ಪೊಲೀಸರು ಬಂದ ಮೇಲೆ ಯುವಕನ ತಂದೆ ಶಿವರಾಜ್ ಮಗನನ್ನು ಮನೆಗೆ ಕರೆದುಕೊಂಡು ಹೋದ. ಹಲ್ಲೆಗೊಳಗಾದ ನಾನು, ನನ್ನ ಹೆಂಡತಿ, ಮಗಳು ಸರ್ಕಾರಿ ಆಸ್ಪತ್ರೆಗೆ ಬಂದು ಚಿಕಿತ್ಸೆ ಪಡೆದುಕೊಳ್ಳುತ್ತಿದ್ದೇವೆ. ನನ್ನ ಹಾಗೂ ನನ್ನ ಮಗಳನ್ನು ಕೊಲೆ ಮಾಡುವುದಾಗಿ ಬೆದರಿಕೆ ಹಾಕಿದ ಯುವಕನ ಮೇಲೆ ಕಾನೂನಿನ ಪ್ರಕಾರ ಕ್ರಮ ಕೈಗೊಂಡು ನಮಗೆ ರಕ್ಷಣೆ ನೀಡುವಂತೆ ಹಲ್ಲೆಗೊಳಗಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಯುವತಿ ತಂದೆ ಸತೀಶರ ಮಾತು. ನಾನು ಯುವತಿ ಮನೆಗೆ ಹೋಗಿದ್ದು ನಿಜ. ನಾನು ಯಾರ ಮೇಲೆ ಹಲ್ಲೆ ಮಾಡಿಲ್ಲ, ಯುವತಿ ಕುಟುಂಬದವರೇ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಎಂದು ಹಲ್ಲೆಗೊಳಗಾಗಿ ಆಸ್ಪತ್ರೆಯಲ್ಲಿ ದಾಖಲಾಗಿರುವ ಯುವಕ ವಸಂತನ ಉತ್ತರ. ಈ ಪ್ರಕರಣವನ್ನು ಪೊಲೀಸರು ಕೇಸು ದಾಖಲಿಸಿಕೊಂಡು ಕೂಡಲೇ ಯುವಕರನ್ನು ಬಂಧಿಸಿ ಸೂಕ್ತ ಕ್ರಮ ಕೈಗೊಳ್ಳಲು ಸಂಘಟನೆಗಳ ಒತ್ತಾಯವಾಗಿದೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಜಿಲ್ಲೆಯಲ್ಲಿ ಮಹಿಳೆಯರ ಮೇಲೆ ನಡೆಯುವ ದೌರ್ಜನ್ಯ, ಕೊಲೆ ಖಂಡಿಸಿ ಸಿಪಿಐಎಂ ಪ್ರತಿಭಟನೆ. ಬಿಜೆಪಿ ಮಾಜಿ ಶಾಸಕ ಬಸವರಾಜ ದಡೆಸೂಗೂರು ನಾಪತ್ತೆ, ಪೊಲೀಸರು ಹುಡುಕಾಟ, ಚಾಲಕ ಬಂಧನ. ಆರೋಪಿಗೆ ಶಿಕ್ಷೆ ವಿಧಿಸಿ ವಿದ್ಯಾರ್ಥಿನಿಯರಿಗೆ ನೈತಿಕ ಸ್ಥೈರ್ಯ ತುಂಬುವಂತೆ ವಿದ್ಯಾರ್ಥಿಗಳಿಂದ ಪ್ರತಿಭಟನೆ. ಬಸ್ ನಿಲ್ದಾಣಕ್ಕಾಗಿ ಉಮಲೂಟಿಯಲ್ಲಿ ಪ್ರಯಾಣಿಕರ ಸಂಕಟ. ಯಶಸ್ವಿಯಾಗಿ ಜರುಗಿದ ಎಲೆಕ್ಟ್ರಿಷಿಯನ್ ಮತ್ತು ಪ್ಲಂಬರ್ ಕಾರ್ಮಿಕರ ಸರ್ವ ಸದಸ್ಯರ ಸಭೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.